ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು, ಹಾನಗಲ್ಲ ಯತೀಶನನ್ನು, ಬಾಳಿನ ದಿವ್ಯ ಜ್ಯೋತಿ ಕರ್ತೃ ಚನ್ನಬಸವ ಮಹಾಶಿವಯೋಗಿಯನ್ನು, ಈ ಗ್ರಾಮದ ಅಧಿದೈವನಾಗಿರುವಂತಹ ನಿಮ್ಮೆಲ್ಲರ ಆರಾಧ್ಯ ಮೂರ್ತಿಯಾಗಿರುವಂತಹ ಕರ್ತೃ ಜಗದ್ಗುರು ಶಿವಲಿಂಗೇಶ್ವರನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಶಿವಲಿಂಗೇಶ್ವರರ ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಕಾರ್ಯಕ್ರಮದ ರೂವಾರಿಗಳು, ಆತ್ಮೀಯ ಪರಮಪೂಜ್ಯರು, ಮಾರ್ಗದರ್ಶಕರು, ಬಹಳ ನನ್ನ ಮೇಲೆ ಪ್ರೀತಿಯನ್ನು ಇಟ್ಕೊಂಡಿರುವಂಥವರು, ನಮ್ಮ ಭಾಗಕ್ಕೆ ಬಂದರೆ ನನಗೊಂದು ಫೋನ್ ಹಚ್ಚಲಾರ್ದೆ ಅವ್ರು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಡೆ ಭಾಗಕ್ಕೆ ಬರಕತ್ತೀನಿ ಅಂತಂದರೆ ನಾನು ಹಿಂಗೆ ಬರಕತ್ತೀನಿ ಗೆಳೆಯ ಅಂತ ತಿಳ್ಕೊಂಡು ಬಹಳ ಪ್ರೀತಿ ವಾತ್ಸಲ್ಯದಿಂದ ಕಾಣುವಂಥ ಆತ್ಮೀಯ ಪರಮಪೂಜ್ಯರಾಗಿರುವಂಥ ಶ್ರೀಮಠದ ಒಡೆಯರು, ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂಥ ಶ್ರೀಮನ್ನಿಪ್ರ ಕುಮಾರ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರಲ್ಲಿ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ತಮಗೆಲ್ಲರಿಗೂ ಸಹಿತ ಎಲ್ಲ ಲಿಂಗೇಶನ ಜೀವನ ದರ್ಶನವನ್ನು ಮಾಡಿಸಿರುವಂಥ, ಮಾಡಿಸ್ತಾ ಇರುವಂತಹ, ಜೀವನದ ಲೀಲೆಗಳನ್ನು ಹೇಳ್ತಿರುವಂಥ ಬಹಳಷ್ಟು ಆತ್ಮೀಯ ಶಾಸ್ತ್ರಿಗಳು, ಬಹಳ ಜನ ಸ್ವಾಮೀಜಿಯವರಿಗೆ ಬೇಕಾಗಿರುವಂಥವರು. ಎಲ್ಲೇ ಒಂದು ಮಠದೊಳಗೆ ಕಾರ್ಯಕ್ರಮ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ಮೊದಲು ಫೋನ್ ಹಚ್ಚುವಂತಹ ಶಾಸ್ತ್ರಿಗಳದ್ದು ಯಾರಾದರೂ ಇದ್ದರೆ ಅದು ನಮ್ಮ ಸದಾನಂದ ಶಾಸ್ತ್ರಿಗಳು ಅನ್ನೋದಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಮೊನ್ನೆ ತಾನೇ 29ಕ್ಕೆ ನಮ್ಮಲ್ಲಿ ಕಾರ್ಯಕ್ರಮ ಮುಗೀತು. 19ರಿಂದ 29ರವರೆಗೆ 11 ದಿವಸ ಕಾರ್ಯಕ್ರಮ ಭಾಳ ಅದ್ಭುತವಾಗಿರುವಂಥ ಜೀವನ ದರ್ಶನ ಪ್ರವಚನವನ್ನು ನಮ್ಮಲ್ಲಿ ಮಾಡಿದರು ಅವರು. ಸುಮಾರು ಪ್ರತಿನಿತ್ಯನೂ ಸಹಿತ 3,000ರಿಂದ 4,000 ಜನ ಕೂಡ್ತಿದ್ದಾರೆ ಆ ಕಾರ್ಯಕ್ರಮಕ್ಕೆ. ಬಹಳ ಅದ್ಧೂರಿಯಾಗಿ ನಮ್ಮಲ್ಲಿ ನರಗುಂದದೊಳಗೆ ಬಹಳ ಜನ ಖುಷಿಪಟ್ಟರು. ತಾಯಂದ್ರಾಗಿರ್ಬೋದು, ಹಿರಿಯರಾಗಿರ್ಬೋದು. ಏನು ಅಂತಂದರೆ ಈ ಸರ ಬಹಳ ಒಳ್ಳೆಯ ಶಾಸ್ತ್ರಿಗಳು ಬಂದಿದ್ದಾರೆ, ಭಾಳ ಒಳ್ಳೆಯ ರೀತಿಯೊಳಗೆ ಅವರ ಸಂದೇಶವನ್ನು ಬಹಳ ಬಿಡಿ ಬಿಡಿಯಾಗಿ ಎಲ್ಲರಿಗೆ ಮನಸ್ಸಿಗೆ ಮುಟ್ಟುವ ಹಂಗೆ ಅವರು ಪ್ರವಚನವನ್ನು ನೀಡಿದರು ಅನ್ನುವಂಥ ಭಾಳಷ್ಟು ಪ್ರೀತಿಯ ಶಾಸ್ತ್ರಿಗಳು, ಆತ್ಮೀಯರಾಗಿರುವಂಥ ವೇದಮೂರ್ತಿ ಸದಾನಂದ ಶಾಸ್ತ್ರಿಗಳಲ್ಲಿ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ ತಮಗೆಲ್ಲರಿಗೂ ಸಹಿತ ಭಾಳ ಅದ್ಭುತವಾಗಿರುವಂಥ ಗಾಯನವನ್ನು ನೀಡ್ತಿರುವಂತಹ ನನಗೆ ಬಹಳ ಖುಷಿ ಅನ್ನಿಸ್ತು. ಏನು ಅಂತಂದರೆ ಶಾಸ್ತ್ರಿಗಳೊಂದು ವಿಷಯದ ಮೇಲೆ ಮಾತಾಡ್ತಾ ಇರುವಂಥ ಸಂದರ್ಭದೊಳಗೆ ಆ ವಿಷಯ ತಕ್ಕಂತನೇ ಒಂದು ಹಾಡುಗಳನ್ನು ಹೇಳುವಂಥ ಗವಾಯಿಗಳು ಈ ನಾಡಿನೊಳಗೆ ಭಾಳ ಅಪರೂಪದಾರ ಮತ್ತು ಒಳ್ಳೆ ಸಂಗೀತಗಾರರು. ನನಗೆ ಭಾಳ ಖುಷಿ ಅನ್ನಿಸ್ತು. ಈಗ ಒಂದು ಮಾತು ಅದನ್ನು ಹೇಳಿದೆ ನಾನು, ಶಾಸ್ತ್ರಿಗಳು ನಿಮ್ಮದು ಭಾಳ ಚಲೋ ಆಯ್ತು, ಗವಾಯಿಗಳದು ಭಾಳ ಚಲೋ ಅದ್ಭುತ ಹಾಡುಗಳನ್ನು ಹಾಡಿದರು ಅಂತ ತಿಳ್ಕೊಂಡು ಅಂತಹ ಅದ್ಭುತ ಗಾಯನವನ್ನು ಮಾಡ್ತಿರುವಂಥ ನಮ್ಮ ಕಲ್ಯಾಣ್ ಕುಮಾರ್ ಅವರಲ್ಲಿ ಸಹಿತ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಅವರಿಗೆ ತಬಲಾ ಸಾಥಿಯನ್ನು ನೀಡುತ್ತಿರುವಂಥ ಅದ್ಭುತವಾಗಿರುವಂಥ ತಬಲಾ ಕಲಾವಿದರು ಅವರು ಸಹಿತ ನಮ್ಮ ಗವಾಯಿಗಳ ಜೊತೆಗೆ ಬಹಳಷ್ಟು ಒಳ್ಳೆಯ ರೀತಿಯೊಳಗೆ ಆ ತಬಲಾ ಸಾಥಿಯನ್ನು ನೀಡುತ್ತಿದ್ದಾರೆ. ಆ ಮಾಂತೇಶ್ ಅವರಲ್ಲಿ ಸಹಿತ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮದ ಇಷ್ಟೆಲ್ಲ ವೈಭವದಿಂದ ನಡಿಬೇಕಾಗಿತ್ತು ಅಂತಂದರೆ, ಇಷ್ಟೆಲ್ಲ ವೈಭವದಿಂದ ಈ ಜಾತ್ರಾ ಮಹೋತ್ಸವ ನಡಿಬೇಕಾಗಿತ್ತು ಅಂತಂದರೆ ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂತಂದರೆ ಅದು ನೀವು ಅನ್ನುವಂಥದ್ದನ್ನು ನೀವೆಲ್ಲರೂ ಸಹಿತ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಅದಕ್ಕಾಗಿ ಎಲ್ಲ ಊರಿನ ತಾಯಂದರಲ್ಲಿ, ಹಿರಿಯರಲ್ಲಿ, ಮುದ್ದು ಮಕ್ಕಳಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷವೂ ಸಹಿತ ಬಹಳ ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ನಮ್ಮ ಅಜ್ಜವರು ಮಾಡ್ತಾ ಬಂದಿದ್ದಾರೆ. ಏನು ಅಂತಂದರೆ ನಮ್ಮ ನಾಡಿನೊಳಗೆ ಪ್ರವಚನ ಅನ್ನುವಂಥದ್ದು ಬಹಳಷ್ಟು ಕಡಿಮೆ ಆಗ್ತಾ ಇದ್ದಾವೆ. ನಾನು ಒಂದು ಮಾತು ನಿಮಗೆ ಹೇಳಿದೆ, ಏನು ಅಂತಂದರೆ ಭಾಳ ಜನ ಪ್ರವಚನ ನಡೆದದ ಅಂತಂದರೆ ಅಲ್ಲಿ ಬಂದು ಕುಂತು ಕೇಳುವಂಥವ್ರು ಬಹಳ ಕಡಿಮೆ ಆಗಿಬಿಟ್ಟಿದ್ದಾರೆ ಈಗಿನ ದಿನಮಾನದೊಳಗೆ. ಮೊದಲು ಭಾಳ ಜನ ವಿಚಾರ ಮಾಡ್ತಿದ್ರು ಏನು ಅಂತಂದರೆ, ಸಿಟಿಯೊಳಗೆ ಪ್ರವಚನ ನಡೆದದ ಅಂತಂದರೆ ಅಲ್ಲಿ ಜನ ಬರಂಗಿಲ್ಲ, ಸಿಟಿ ಮಂದಿ ಹೊರಗೆ ಬರಂಗಿಲ್ಲ ಮನೆ ಬಿಟ್ಟು ಅಂತ ತಿಳ್ಕೊಂಡು ಎಲ್ಲರೂ ವಿಚಾರ ಮಾಡ್ತಿದ್ದರು. ಹಳ್ಳಿಯೊಳಗೆ ಪ್ರವಚನ ನಡೆದಾವ ಅಂತಂದರೆ ಎಲ್ಲರೂ ಸಹಿತ ಆ ಪ್ರವಚನದೊಳಗೆ ಪಾಲ್ಗೊಳ್ತಾರೆ, ಆ ಪುರಾಣದೊಳಗೆ ಪಾಲ್ಗೊಳ್ತಾರೆ ಅನ್ನುವಂಥ ಒಂದು ಮಾತಿತ್ತು. ಆದರೆ ಈಗಿನ ದಿನಮಾನದೊಳಗೆ ಅದು ಏನಾಗಿಬಿಟ್ಟದ ಅಂತಂದ್ರೆ ಉಲ್ಟಾ ಆಗಿಬಿಟ್ಟದ. ಹಳ್ಳಿಯಾಗಿನ ಮಂದಿನ ಮನೆ ಪುರಾಣಕ್ಕೆ ಬರವಲ್ರಾಗ್ಯಾರ, ಸಿಟಿಯಾಗಿನ ಮಂದಿ ಅವೆಲ್ಲ ಟಿವಿ ನೋಡಿ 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 ಬ್ಯಾಸತ್ ಬಿಟ್ಟವು, ಸಾಕಾಗಿರ್ತೈತೆ ಅವಕ್ಕೆ. ಹಿಂಗಾಗಿ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ನಡೆದದ ಅಂತಂದರೆ ನಾವು ಅಲ್ಲಿ ಹೋಗಿ ಕುಂದಿರಬೇಕು, ಕೇಳುವಂಥ ಮನೋಭಾವ ಸಿಟಿಯೊಳಗೆ ಬಹಳಷ್ಟು ಇದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ಈಗಿನ ದಿನಮಾನದೊಳಗೆ ತಿಳ್ಕೊಳ್ಬೇಕಾಗಿದೆ. ಬಹಳ ವೇಗವಾಗಿರುವಂಥ ಜೀವನದೊಳಗೆ, ಕಲಿಯುಗದೊಳಗೆ ನಾವೆಲ್ಲರೂ ಸಹಿತ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಶಾಸ್ತ್ರಿಗಳ ಬಹಳ ಅದ್ಭುತವಾಗಿರುವಂಥ ಮಾತುಗಳನ್ನು ನಿಮಗೆಲ್ಲರಿಗೂ ಸಹಿತ ಹೇಳಿದ್ರಿ ಇವತ್ತು.
ಏನು ಅಂತಂದರೆ ಜೀವನದೊಳಗೆ ನಂಬಿಕೆ ಅನ್ನುವಂಥದ್ದು ಬಹಳ ಮುಖ್ಯ ಇರ್ತದೆ. ನಾವು ಹೆಂಡತಿ ಮೇಲಾದರೂ ಒಳ್ಳೆ ನಂಬಿಕೆ ಇಡಬೇಕು, ದೇವರ ಮೇಲಾದರೂ ಸಹಿತ ಒಳ್ಳೆ ನಂಬಿಕೆ ಇಡಬೇಕು. ಅಂದಾಗ ಮಾತ್ರ ನಮಗೆ ಆ ದೇವರ ಆಶೀರ್ವಾದ ಆಗ್ತದೆ. ಅಂದಾಗ ಮಾತ್ರ ಆ ಹೆಂಡತಿ ನಮ್ಮ ಜೊತೆ ಚಂದ ಇರ್ತಾಳೆ. ಇರ್ಲಿಲ್ಲ ಅಂತಂದ್ರೆ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ನಂಬಿಕೆ ಅನ್ನುವಂಥದ್ದು ಈಗಿನ ದಿನಮಾನದೊಳಗೆ ಬಹಳ ಅವಿರಳ ಆಗಿಬಿಟ್ಟದ, ಬಹಳ ಕಡಿಮೆ ಆಗಿ ಹೋಗಿಬಿಟ್ಟದ. ಬಹಳ ಕಡೆ ನಾವೆಲ್ಲರೂ ಸಹಿತ ಕೇಳ್ತೀವಿ, ಬಹಳ ಜನ ನನ್ನ ಕಡೆನೂ ಸಹಿತ ಬರ್ತಾರೆ, ನೀವು ಬಹಳ ಜನ ಪೂಜ್ಯರ ಕಡೆ ಬರ್ತೀರಿ ಸಮಸ್ಯೆಗಳನ್ನು ಹೇಳ್ತಾ, ನಮ್ಮ ಮನೆಯೊಳಗೆ ಆ ಸಮಸ್ಯೆ ಇದೆ, ನಮ್ಮ ಮನೆಯೊಳಗೆ ಈ ಸಮಸ್ಯೆ ಇದೆ ಅಂತ ತಿಳ್ಕೊಂಡು ಬಹಳ ಜನ ಹೇಳ್ತಾರೆ. ಬಹಳ ಕಡೆ ನಾವು ನೋಡ್ತೀವಿ ಏನು ಅಂತಂದ್ರೆ, ಈಗ ಮದುವೆಯ ನಿಶ್ಚಯ ಆಗಿರ್ತದ. ಮೊನ್ನೆ ನಮ್ಮಲ್ಲೇ ಒಂದು 11ನೇ ತಾರೀಕು ಒಂದು ಮದುವೆ ಕಾರ್ಯಕ್ರಮ ಇತ್ತು. ಎಲ್ಲ ಪತ್ರಿಕೆ ಮಾಡ್ಸ್ಯಾರ, ಹುಡುಗ ಫಾರಿನ್ ಒಳಗಿರ್ತಾನ, ಹುಡುಗಿನೂ ಸಹಿತ ಬಹಳ ಒಳ್ಳೆ ರೀತಿಯೊಳಗೆ ಕಲಿತಾಳ. ನನಗೆ ನಿನ್ನೆ ಹೇಳಿದ್ರು ಅವ್ರ ಮದುವೆ ಕ್ಯಾನ್ಸಲ್ ಆಗೈತ್ರಿ ಅಜರ ಅಂತ ತಿಳ್ಕೊಂಡು. ಯಾಕೆ ಕ್ಯಾನ್ಸಲ್ ಆಗೈತಿ ಅಂತ ನಾನು ಕೇಳಿದೆ. ಅವ್ರ ಮದುವೆ ಕಾರ್ಡ್ ನೋಡಿದ್ರೆ ಬಹಳ ಖುಷಿ ಆಗಿತ್ತು ನನಗೆ, ಅಷ್ಟು ಅದ್ಭುತವಾಗಿ. ಮೊದಲು ತಾಡೊಳಗ ಇದು ರಾಜರ ಮನೆತನದೊಳಗೆ ಓದ್ತಿರ್ತಾರೆ ನೋಡ್ರಿ, ಹಿಂಗೆ ಸುಳ್ಳಿ ಸುತ್ತಿರ್ತಾರ, ಆ ಟೈಪ್ ಅವರು ಆ ಪತ್ರಿಕೆಗಳನ್ನು ಮಾಡಿಸಿದ್ರು, ಮದುವೆ ಇನ್ವಿಟೇಷನ್ ಕಾರ್ಡ್ಗಳನ್ನು. ನನಗೆ ತಂದು ಕೊಟ್ಟಾಗ ಭಾಳ ಖುಷಿ ಪಟ್ಟಿದ್ನೆ, ಭಾಳ ಚಂದ ಮಾಡಿಸಿರಿ, ಎಲ್ಲಿ ಮಾಡಿಸಿರಿ ನೀವು ಏನು ಅಂತ ತಿಳ್ಕೊಂಡು. ಅವಾಗ ಇಲ್ರಿ ಹಿಂಗೆ ಹಿಂಗೆಲ್ಲ ವಿಚಾರ ಮಾಡಿ ಮಾಡಿಸಿವಿ ಅಂತ ತಿಳ್ಕೊಂಡು ಅವ್ರು ಹೇಳಿದರು. ಹೇಳಿದಾಗ ಮೊನ್ನೆ ನನಗೆ ಬಂದು ಇಲ್ರಿ ಅದು ಮದುವೆ ಕ್ಯಾನ್ಸಲ್ ಆಗೈತಿ ಅಂತ ತಿಳ್ಕೊಂಡು ಹೇಳಿದರು. ಯಾಕೆ, ಏನು ಸಮಸ್ಯೆ ಆಗೈತಿ ಅಂತ ತಿಳ್ಕೊಂಡು ನಾನಂದೆ. ಮತ್ತು ಹುಡುಗಿ ಕಡೆನೇ ಮದುವೆ ಕೊಡ್ಬೇಕಂತ, ಮದುವೆ ಮಾಡಿ ಕೊಡ್ಬೇಕಂತ ಅದು ಎಲ್ಲಿ ಅಂದ್ರೆ ಬಿಜಾಪುರಕ್ಕನ ಮದುವೆ ಮಾಡ್ಬೋದಿತ್ತು. ನಾಳೆ 11ನೇ ತಾರೀಕಿನ ಮತ್ತೆ ಬಿಜಾಪುರಕ್ಕೆ ಮದುವೆಗೆ ಬರಬೇಕಾಗಿತ್ತು. 11ನೇ ತಾರೀಕಿಗೆ ನನಗೂ ಕಾರ್ಯಕ್ರಮಗಳು ಭಾಳ ಇದ್ದವು, ಹೆಂಗೆ ಬಿಜಾಪುರಕ್ಕೆ ಹೋಗಿ ಬರ್ಬೇಕಂತ ತಿಳ್ಕೊಂಡು ನಾನು ಗೊಂದಲದೊಳಗಿದ್ದೆ. ಅವಾಗ ನಾನು ನಿನ್ನೆ ಹೇಳಿದ್ರು, ಇಲ್ರಿ ಹಿಂಗೆ ಮದುವೆ ಕ್ಯಾನ್ಸಲ್ ಆಗ್ಯದ, ಹುಡುಗರ ಫಾರಿನ್ ಸಿಚುವೇಶನ್ ಇದು. ನನಗೆ ಭಾಳ ವಿಚಿತ್ರ ಅನ್ನಿಸ್ತು. ಏನು ಅಂತಂದ್ರೆ, ಹುಡುಗ ಫಾರಿನ್ ಒಳಗೆ ಜಾಬ್ ಮಾಡ್ತಾನ, ತಿಂಗಳಿಗೆ ಲಕ್ಷ ಗಂಟ್ಲೆ ಪೇಮೆಂಟ್ ಐತಿ, ಲಕ್ಷ ಐತೋ 2 ಲಕ್ಷ ಐತೋ ಅದು ಗೊತ್ತಿಲ್ಲ. ಅಷ್ಟೆಲ್ಲ ದೊಡ್ಡ ಮನೆತನ, ಪ್ರತಿಷ್ಠಿತ ಮನೆತನ ಅದು. ಅಂಥ ಮನೆತನದೊಳಗೆ ಆ ಹುಡುಗಿ ಆಗಿರುವಂಥ ಮೊದಲೇ ಮದುವೆ ಮಾಡ ಮುಂದೆ ಅವರ ವಿಚಾರ ಮಾಡ್ಬೇಕಲ್ಲ, ನಾನು ಆಗ್ತೀನೋ ಏನಿಲ್ಲೋ. ಅವಾಗೆ ಒಂದು ಮಾತು ಹೇಳಿದ್ರೆ ಯಾವುದೂ ಸಹಿತ ಸಮಸ್ಯೆಗಳು ಉದ್ಭವ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಈಗಿನ ಭಾಳ ಫಾಸ್ಟ್ ಜನ್ರೇಷನ್ದೊಳಗೆ ನಾವೆಲ್ಲರೂ ಸಹಿತ ಜೀವನ ಮಾಡ್ತಾ ಇದ್ದೀವಿ. ಫಾಸ್ಟ್ ಹೆಂಗೆ ಹೊಂಟದಲ್ಲ ಅಷ್ಟು ನಾವು ಸಂಸ್ಕಾರವನ್ನು ಹಾಳು ಮಾಡ್ಕೊಳಕತ್ತೀವಿ. ನಮ್ಮ ಹುಡುಗರಿಗೆ ಭಾಳ ಒಳ್ಳೆ ರೀತಿಯೊಳಗೆ ನಾವು ಕಲಿಸ್ಬೇಕು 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 ಅಂತ ತಿಳ್ಕೊಂಡು ಎಲ್ಲೆಲ್ಲೋ ಒಯ್ದಿಟ್ಟು ನೀವು ಕಲಿಸಾಕತ್ತೀರಿ. ಆದ್ರೆ ಮನೆತನದೊಳಗೆ ನೀವು ತಾಯಿ ಅಂದ್ರೆ ಏನು, ತಂದೆ ಅಂದ್ರೆ ಏನು, ಅಜ್ಜಿ ಅಂದ್ರೆ ಏನು, ಏನು ನಮ್ಮ ಮನೆತನದ ವಿಷಯಗಳೇ ಹುಡುಗರಿಗೆ ಮುಟ್ಟಾಕ ತಯಾರೇ ಇಲ್ಲ. ಹಂಗ ಪರಿಸ್ಥಿತಿಯೊಳಗೆ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ.
ಅದಕ್ಕಾಗಿ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಳಬೇಕಾಗ್ಯದ ಏನು ಅಂತಂದ್ರೆ, ನಮ್ಮ ಮಕ್ಕಳಿಗೆ ಹೆಂಗೆ ನಾವು ಕಲಿಸಬೇಕು. ಅದಕ್ಕಾಗಿ ನಿಮ್ಮ ಜೀವನದೊಳಗೆ ನೀವು ಗಂಡ ಹೆಂಡತಿ ಅನ್ನುವಂಥವ್ರು ಬಹಳ ಒಳ್ಳೆಯ ರೀತಿಯೊಳಗಿದ್ರಿ ಅಂತಂದ್ರೆ ಮಕ್ಕಳು ಸಹಿತ ಅದೇ ರೀತಿಯೊಳಗೆ ಇರ್ತವೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಎಲ್ಲವೂ ನಮ್ಮ ಜೀವನದೊಳಗೆ ಪರಿಪೂರ್ಣವಾಗಿ ಆರಾಮಾಗಿ ನಡಿಬೇಕಾಗಿತ್ತು ಅಂತಂದರೆ ಮೊದಲು ನಂಬಿಕೆ ಅನ್ನುವಂಥದ್ದು ಜೀವನದೊಳಗೆ ಬಹಳ ಅವಶ್ಯಕತೆ ಇದೆ. ತಾಯಿ ಮಗಳ ಮೇಲೆ ನಂಬಿಕೆ ಇಡಬೇಕು, ಮಗನ ಮೇಲೆ ನಂಬಿಕೆ ಇಡಬೇಕು, ತಂದೆ ಆದವ ಮಗಳ ಮೇಲೆ ನಂಬಿಕೆ ಇಡಬೇಕು, ತಾಯಿ ಮೇಲೆ ನಂಬಿಕೆ ಇಡಬೇಕು, ಮಕ್ಕಳ ಮೇಲೆ ನಂಬಿಕೆ ಇಡಬೇಕು, ಹೆಂಡತಿ ಮೇಲೆ ನಂಬಿಕೆ ಇಡಬೇಕು, ದೇವರ ಮೇಲೆ ನಂಬಿಕೆ ಇಡಬೇಕು. ಅಂದಾಗ ಮಾತ್ರ ನಮ್ಮ ಜೀವನ ಬಹಳ ಅದ್ಭುತವಾಗಿ ನಡೀತದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸುಮ್ಮನೆ ಒಂದು ತಮಾಷೆಗಾಗಿ ನಿಮಗೆ ಹೇಳ್ತೀನಿ, ಏನು ಅಂತಂದರೆ, ಆಗ ಮದುವೆ ಆಗಿತ್ತು ನವದಂಪತಿಗಳಿಬ್ಬರೂ ಸಹಿತ ಮದುವೆ ಆಗಿತ್ತು. ಮದುವೆ ಆದ್ಮೇಲೆ ಭಾಳ ಜೋರು ಇರ್ತದೆ, ನಿಮಗೂ ಸಹಿತ ಎಲ್ಲ ಗೊತ್ತದು. ಭಾಳ ಅಂದ್ರೆ ಒಂದು ವರ್ಷ, 6 ತಿಂಗಳ ವರ್ಷ ಭಾಳ ಜೋರು ಇರ್ತೈತೆ. ಅವರು ಇಬ್ಬರನ್ನು ಯಾರು ಹಿಡಿದ್ರು ಸಹಿತ ಅದು ಕೇಳಲಿಕ್ಕೆ ಸಾಧ್ಯ ಇಲ್ಲ, ಅದು ಅನುಭವಿಸಿದವರಿಗೆ ಗೊತ್ತದು. ಭಾಳ ಅದ್ಭುತವಾಗಿ ಇರ್ತದೆ ಒಂದು 6 ತಿಂಗಳ ಒಂದು ವರ್ಷ. ಹಿಂಗೆ ಮನೆಯೊಳಗೆ ಇಬ್ಬರೂ ಸಹಿತ ಬೆಂಗಳೂರೊಳಗೆ ಜಾಬ್ ಮಾಡ್ತಿದ್ರು. ಇಬ್ರಿಗೂ ಸಹಿತ ಒಂದು ದಿವಸ ಭಾಳ ಬೇಸರ ಆತು. ಸಂಡೇ ಬಂತಂದ್ರೆ ಎಲ್ಲರಿಗೂ ಸಹಿತ ಬೇಸರ ಆಕೈತೆ ಒಂದು ದಿವಸ ಮನೆಯೊಳಗೆ ಕಾಲ ಕಳೆಯೋದು. ಅವಾಗ ಏನು ಮಾಡಿದ್ರು ಅಂತಂದ್ರೆ, ಹೆಂಡತಿ ಅಂದ್ಲು, ಎಲ್ಲಾರ ಹೋಗೋಣ್ರಿ, ಭಾಳ ಬೇಜಾರಾಗೈತಿ, ಬೇಸರ ಆಗೈತಿ, ಅದಕ್ಕೆ ಎಲ್ಲಿ ಹೋಗೋನು? ಅವಾಗ ಹೆಂಡತಿ ಅಂದ್ಲು, ಇಲ್ಲ ಇವತ್ತೊಂದು ಯಾವ್ದಾರ ಫಿಲಿಮ್ ನೋಡಕ್ಕೆ ಹೋಗೋನು, ಬಿಜಾಪುರಕ್ಕೆ ಹೋಗೋನು, ಯಾವ ಬೆಂಗಳೂರೊಳಗೆ ಒಂದು ಒಳ್ಳೆಯ ಟಾಕೀಸ್ಗೆ ಹೋಗೋನು, ಫಿಲಿಮ್ ನೋಡಿ ಬರೋಣ ಅಂತ ತಿಳ್ಕೊಂಡು ವಿಚಾರ ಮಾಡಿದರು. ಆಯಿತು ಅಂತ ತಿಳ್ಕೊಂಡು ಗಂಡನೂ ಸಹಿತ ಒಪ್ಕೊಂಡ. ಒಪ್ಕೊಂಡ ಮೇಲೆ ಆನ್ಲೈನ್ ಈಗೆಲ್ಲ ಮೊದಲು ಟಿಕೆಟ್ ಅಲ್ಲೇ ಹೋಗಿ ತೆಗೆಸೋದು ಮಾಡೋವೆಲ್ಲ ಕಿರಿಕಿರಿ ಭಾಳ ಇದ್ದವು. ಈಗೆಲ್ಲ ಭಾಳ ಫಾಸ್ಟ್, ನಾವೆಲ್ಲ 4G 5G ಒಳಗೆ ಜೀವನ ಮಾಡಾಕತ್ತೀವಿ. ಹಿಂಗಾಗಿ ಅಲ್ಲೇ ಮೊಬೈಲ್ನೆಲ್ಲ ಪಟ್ ಪಟ್ ನೋಡಿದೆ, ಯಾವ್ದು ಬಂದೈತಿ ಏನು ಬಂದೈತಿ ಅಂತ ನೋಡಿದೆ, ಅಲ್ಲೇ ಆನ್ಲೈನ್ ಒಳಗೆ ಟಿಕೆಟ್ ಬುಕ್ ಮಾಡಿದೆ, ಬುಕ್ ಆತು. ಏನೇನೋ ಹೋದ್ರು ಫಿಲಿಮ್ ನೋಡಕ್ಕೆ. ಹೋಗಿ ಫಿಲಿಮ್ ಥಿಯೇಟರ್ ಒಳಗೆ ಕುಂತರು. ಕುಂತ ಮೇಲೆ ಒಂದು 10 ನಿಮಿಷಕ್ಕೆ ಹೆಂಡತಿಗೆ ತಲೆನೋವು ಚಾಲುವಾಗಿಬಿಡುತ್ತೆ. ತಲೆನೋವು ಪ್ರಾರಂಭ ಆದ ತಕ್ಷಣ ಸೂಕ್ಷ್ಮ ಆಕಿಗಾರ ನಾನಾ ಕರ್ಕೊಂಬಂದಿನಿ, ಹೆಂಗೆ ಗಂಡಿಗೆ ಹೇಳಲಿ ಅಂತ ಆಕಿದು. ಮತ್ತು ಹೇಳಲೇಬೇಕು, ಅನಿವಾರ್ಯ ಏನು ಮಾಡೋಕೆ ಬರಂಗಿಲ್ಲ, ಗಂಡನ ಬಿಟ್ಟು ಇನ್ನೊಂದೊಬ್ರಿಗೆ ಹೇಳಕ್ಕೆ ಬರಂಗಿಲ್ಲ. ಅವಾಗ ಸೂಕ್ಷ್ಮ ಇಲ್ರಿ, ಯಾಕೋ ಭಾಳ ತಲೆ ನೋಸಾಕತೈತೆ ನನಗೆ, ಮತ್ತು ಸುಮ್ಮನೆ ಹೋಗಿ ಬಿಡಮನ್ರಿ, ಬ್ಯಾಡ ನೋಡೋದು ಅಂತ ತಿಳ್ಕೊಂಡು ಅಕ್ಕಿ ಅಂದ್ಲು. ಅವಾಗ ಗಂಡಗೆ ಭಾಳ ಸಿಟ್ಟು ಬಂತು. ಸುಮ್ಮ ತಣ್ಣಗೆ ಮನ್ಯಾಗ ಇದ್ ನಾನು, ಸಂಡೇ ಒಂದು ದಿವಸ ರೆಸ್ಟ್ ಆಕೈತೆ ಅಂತ ನಾ ವಿಚಾರ ಮಾಡಿದ್ನಿ, ಮನೆಯೊಳಗೆ ನನಗೆ ರೆಸ್ಟ್ ಮಾಡೋಕ್ಕೂ ಬಿಡಲಿಲ್ಲ, ಇಲ್ಲಿ ಫಿಲಿಮಿಗೆ ಕರ್ಕೊಂಬಂದು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಟಿಕೆಟ್ ಬುಕ್ ಮಾಡಿ ನಿನ್ನ ಕರ್ಕೊಂಬಂದು ಇಲ್ಲಿ ಫಿಲಿಮ್ ನೋಡೋಕೆ ಪಿಕ್ಚರ್ ನೋಡ್ಸಕ್ಕೆ ಕುಂದ್ರಿಸೀನಿ, ಈಗ ನಿನ್ನ ತಲೆನೋವು ಹೋಗುತ್ತೆ ಹೋಗೋಣ ಅಂತಂದ್ರೆ ಹೆಂಗೆ ಅಂತ ತಿಳ್ಕೊಂಡು ಅವನ ಸೀಟಿಗೆ ಎದ್ದು ಬೈದ.
ಬೈದ ಮೇಲೆ ಹಂಗೆ ಒಂದು 5 ನಿಮಿಷ ಕುಂತ್ಲು. ಆದರೂ ಸಹಿತ ಆಕಿಗೆ ಸಮಾಧಾನ ಆಗಲಿಲ್ಲ. ಮತ್ತೆ ತಿವ್ಯಾಕ ಚಲೋ ಮಾಡಿಲ್ಲ, ಹೋಗೋಣ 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 ಅಂತ ತಿಳ್ಕೊಂಡು. ಅವಾಗ ಗಂಡ ಭಾಳ ಶಾಣೆ ಇದ್ದ ಅವನು. ಆಯ್ತು ತಡಿ, ಇಲ್ಲೇ ಹೊರಗೆ ಹೋಗಿ ಒಂದು ಗುಳಿಗೆ ತೊಗೊಂಬರ್ತೀನಿ ಅಂತ ತಿಳ್ಕೊಂಡು ಹೊರಗೆ ಬಂದವ. ಹೊರಗೆ ಬಂದ ತಕ್ಷಣ ಒಂದು 2 ನಿಮಿಷ ಒಳಗೆ ಬಂದ. ಹೊರಗೆ ಬಂದ ತಕ್ಷಣ ಸೀದಾ ಮತ್ತೆ ಒಳಗೆ ಹೋದ, ಹೆಂಡತಿ ಬಾಜು ಹೋಗಿ ಕುಂತ. ಇದೊಂದು ಗುಳಿಗೆ ಐತಿ, ನಿನ್ನ ತಲೆನೋವು 5 ನಿಮಿಷನಾಗ ಕಡಿಮೆ ಆಗ್ತೈತಿ, ಇದನ್ನು ಬಾಯಿಯೊಳಗೆ ಇಟ್ಕೋ, ಆದ್ರೆ ಇದನ್ನು ಕಡಿಬೇಡ, ನುಂಗಬೇಡ, ಬರೀ ಚೀಪ್ಕೊಂತ ಕುಂದ್ರ ಅಂತ ತಿಳ್ಕೊಂಡು ಅದನ್ನು ಕೊಟ್ಟವ. ಕೊಟ್ಟ ತಕ್ಷಣ ಆಕಿ ಭಾಳ ಖುಷಿ ಆದ್ಲು. ಆಮೇಲೆ ಆಯ್ತು ಅಂತ ತಿಳ್ಕೊಂಡು ಗಂಡನ ಮ್ಯಾಗ ವಿಶ್ವಾಸ ಆಯ್ತು ಅಂತ ತಿಳ್ಕೊಂಡು ಬಾಯಾಗ ಇಟ್ಕೊಂಡ್ಲು. ಅವ ಗಂಡ ಅಂದಂಗೆ 5 ನಿಮಿಷಕ್ಕೆ ಕಡಿಮೆ ಆಗಿಬಿಡ್ತದೆ ತಲೆನೋವು. ತಲೆನೋವು ಕಡಿಮೆ ಆದ ತಕ್ಷಣ ಭಾಳ ಖುಷಿ ಆದ್ಲಕ್ಕಿ, ಎಂಥದ್ದು ಗುಳಿಗೆ ತಂದ ನನ್ನ ಗಂಡ ಅಂತ ತಿಳ್ಕೊಂಡು. ಆಮೇಲೆ ಮುಗೀತು ಫಿಲಿಮ್. ಮುಗಿದ ತಕ್ಷಣ ಹೊರಗೆ ಬರಾಕತ್ತಿದ್ರು. ಖುಷಿಯಿಂದ ಹೇಳಿದ್ಲಕ್ಕಿ, ಇಲ್ರಿ ನನಗರ ತಲೆನೋವು ಭಾಳ ಇತ್ತು, ಸಾಕಾಗಿ ಹೋಗಿತ್ತು, ನೀವು ಯಾವ್ದು ಗುಳಿಗೆ ತಂದು ಕೊಟ್ರನ್ನ ಅದು ಭಾಳ ಅದ್ಭುತ ಇತ್ತು ನೋಡ್ರಿ, ಆಗಿಂದ ಆಗ ಕಡಿಮೆ ಆಗಿಬಿಡ್ತು ನನ್ನ ತಲೆನೋವು ಅಂತ ತಿಳ್ಕೊಂಡು ಅವ ಅಂದ. ಆಕೆ ಅಂದ್ಲು. ಅಂದ ತಕ್ಷಣ ಗಂಡ ಹೇಳಿದವ, ಏನು ಅಂತಂದ್ರೆ ಬಾಯಾಗ ಏನೈತಲ್ಲ ಅದನ್ನು ತೆಗೆದು ನನ್ನ ಕೈಯಾಗ ಕೊಡಿ ಇಲ್ಲಿ ಅಂತಂದವ. ಅವಾಗ ಆಯ್ತು ಅಂತ ತಿಳ್ಕೊಂಡು ತೆಗೆದು ಕೊಟ್ಟವ. ಕೊಟ್ಟ ತಕ್ಷಣ ಗಂಡ ಅಂದವ, ಇದು ಯಾವುದೋ ಗುಳಿಗೆ ಅಲ್ಲ ಏನಲ್ಲ, ನಾ ಹಾಕೊಂಡಿರುವಂಥ ಶರ್ಟಿನ ಗುಂಡಿ ಅದು, ಬಟಾನ್ ಅಂತೀರೇನು ಗುಂಡಿ ಅಂತೀರಿ ನೀವು, ಆ ಗುಂಡಿ ತನ್ನ ಶರ್ಟಿಂದ ಗುಂಡಿ ಯಾರ್ದು ಆಕಿನ ಕೈಯಾಗ ಕೊಟ್ಟಿದ್ದ. ಅದಕ್ಕೆ ಅವ ಕಡಿಬೇಡ, ಬರೀ ನುಂಗಬೇಡ, ಚೀಪ್ಕೊಂತ ಕುಂದ್ರ ಅಂತ ತಿಳ್ಕೊಂಡು ಅವ ಕೊಟ್ಟಿದ್ದ. ಅವಾಗ ಕೊಟ್ಟ ತಕ್ಷಣ ಅದು ಕಡಿಮೆ ಆಗಿತ್ತು. ಅವಾಗ ಗಂಡ ಅಂದ, ಏನಲ್ಲ ಅದೇನು ಗುಳಿಗೆ ಅಲ್ಲ ಏನಲ್ಲ ಗುಂಡಿ ಐತಿ ಅಂತ ತಿಳ್ಕೊಂಡು ಅಂದಾಗ, ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ ಆಕೆಗೆ ಒಂದು ಗಂಡನ ಮೇಲೆ ವಿಶ್ವಾಸ, ನಂಬಿಕೆ ಅದು. ಅಂದ್ರೆ ನನ್ನ ಗಂಡ ಯಾವುದೋ ಸಹಿತ ಕೆಟ್ಟದ್ದು ತಂದಿರಂಗಿಲ್ಲ, ಒಳ್ಳೇದ ತಂದಿರ್ತಾನೆ ನನ್ನ ಸಂಬಂಧ ಅಂತ ತಿಳ್ಕೊಂಡು ಆಕೆಯ ತಲೆನೋವನ್ನು ಕಡಿಮೆ ಆಯಿತು. ಅದಕ್ಕಾಗಿ ನಮ್ಮ ಜೀವನದೊಳಗೆ ನಾವು ಏನೇ ಮಾಡ್ತೀವಿ ಅಂತಂದ್ರೆ ನಂಬಿಕೆ, ವಿಶ್ವಾಸ ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಅದು ಇರಲಿಲ್ಲ ಅಂತಂದ್ರೆ ಯಾವುದೂ ಸಹಿತ ಮಾಡಲಿಕ್ಕೆ ನಾವು ಸಾಧ್ಯನೇ ಇಲ್ಲ. ನಮ್ಮ ಜೀವನದೊಳಗೆ ನಾವು ಏನಾದರೂ ಒಂದಿಷ್ಟು ಒಳ್ಳೆಯ ಸಾಧನೆಗಳನ್ನು ಮಾಡಬೇಕಾಗಿತ್ತು ಅಂತಂದ್ರೆ ನಮಗೇನಾಗಬೇಕು ಅಂತಂದ್ರೆ ದೇವರ ಮೇಲೆ ವಿಶ್ವಾಸ ಇಡಬೇಕು. ನೀವೆಲ್ಲರೂ ಸಹಿತ ಪ್ರತಿನಿತ್ಯ ಬಹಳ ಜನ ಬರ್ತೀರಿ, ನಾನು ಸಹಿತ ನೋಡಿದ್ದೀನಿ. ಸೋಮವಾರ ಬರ್ತೀರಿ, ಅಮಾವಾಸ್ಯೆ ಬರ್ತೀರಿ, ಹುಣ್ಣಿಮೆ ಬರ್ತೀರಿ. ಭಾಳ ಮಂದಿಗೆ ದಿವಸ ಬರೋಕ್ಕಾಗಂಗಿಲ್ಲ, ಸೋಮವಾರಕ್ಕೊಮ್ಮೆ ಬರ್ತೀರಿ. ಅಜ್ಜನ ಗದಿಗೆ ಬಂದು ನೀವೆಲ್ಲರೂ ಸಹಿತ ನಮಸ್ಕಾರವನ್ನು ಮಾಡ್ತೀರಿ. ಯಾಕೆ ಅಂತಂದ್ರೆ ನನಗೆ ಒಳ್ಳೇದು ಮಾಡಪ್ಪ ಅಂತ ತಿಳ್ಕೊಂಡು ನೀವೆಲ್ಲರೂ ಸಹಿತ ಅಜ್ಜಗೆ ಬಂದು ಮುಂದೆ ನಿಂತು ಕೈ ಮುಗಿದು ಕೇಳ್ತೀರಿ, ನನಗೆ ಒಳ್ಳೇದು ಮಾಡು, ನನ್ನ ಮನೆತನಕ್ಕೆ ಒಳ್ಳೇದು ಮಾಡು, ನಾವೆಲ್ಲರೂ ಸಹಿತ ಆರಾಮಾಗಿರಬೇಕು ಅಂತ ತಿಳ್ಕೊಂಡು ನೀವೆಲ್ಲರೂ ಸಹಿತ ಬಂದು ಕೇಳ್ತೀರಿ. ಕೇಳಲೇಬೇಕದು. ಇರಲಿಲ್ಲ ಅಂತಂದ್ರೆ ನಮ್ಮ ಜೀವನದೊಳಗೆ ಯಾವುದೂ ಸಹಿತ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ.
ದಿನಾಲೂ ಸಹಿತ ನಾವು ಶಿವಲಿಂಗೇಶಗೆ ಬಂದು ನಮಸ್ಕಾರ ಮಾಡಬೇಕು ಅಂದಾಗ ಮಾತ್ರ ನಮಗೆ ಒಳ್ಳೇದಾಗ್ತದೆ, ಇರಲಿಲ್ಲ ಅಂತಂದ್ರೆ ಒಳ್ಳೇದಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಇಂತಹ ಮಠಗಳು ಇರುವಂಥದ್ದು ಬಹಳ ವಿರಳ, ಒಂದೊಂದು ಊರೊಳಗೆ ಮಠಗಳೆಲ್ಲ ಇಲ್ಲ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಏನು ಮಾಡಬೇಕು ಅಂತಂದ್ರೆ ಪ್ರತಿನಿತ್ಯ ಮನೆಯೊಳಗೆ ಸ್ನಾನ ಶಿವಪೂಜೆ ಆದಮೇಲೆ ಬಂದು ಅಜ್ಜಗದ್ದಿಗೆ ನಮಸ್ಕಾರ ಮಾಡಿ ಆತನಲ್ಲಿ ಬೇಡ್ಕೊಳ್ಬೇಕು. ಏನು ಅಂತಂದರೆ, ನಿನ್ನೆ ಏನಾದ್ರೂ ನಾ ತಪ್ಪುಗಳನ್ನು ಮಾಡಿದ್ನಿ ಅಂತಂದ್ರೆ ನನ್ನ ಕ್ಷಮಾ ಮಾಡಪ್ಪ, ಇವತ್ತಿನ ದಿವಸದೊಳಗೆ ನಾ ಯಾವುದೂ ತಪ್ಪು ಮಾಡಂಗಿಲ್ಲ, ನನ್ನ ಮನೆತನಕ್ಕೆ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಪ್ರತಿನಿತ್ಯನೂ ಸಹಿತ ಹಂಗೆ ಬಂದು ನೀವು ಆತನ ಕೈ ಮಿದ್ದು ಮತ್ತು ಪಾದಕ್ಕೆ ಬಿದ್ರಿ ಅಂತಂದರೆ ನಿಮಗೆಲ್ಲರಿಗೂ ಸಹಿತ ಒಳ್ಳೇದಾಗ್ತದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಶಿವಲಿಂಗೇಶನ ಲೀಲೆ ಅದು ತಿಳಿದವರಿಗೆ ಗೊತ್ತು, ಯಾರಿಗೂ ಸಹಿತ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೇ ಪರಮ ಪೂಜ್ಯರು, ನಾನು ಅವ್ರ ಜೊತೆ ನಿರಂತರವಾಗಿ ನಾವು ಸುಮಾರು ಒಂದು 20ರಿಂದ 25 ವರ್ಷ ಗೆಳೆತನ ನಮ್ಮಿಬ್ಬರದು, ಸಣ್ಣವರಿದ್ದಾಗಿಂದನೂ ಗೆಳೆತನ. ಇಲ್ಲಿ ಬಂದ ಮೇಲೆ ಅವರು ಏನು ಸಾಧನೆ ಮಾಡಿದರು ಅನ್ನುವಂಥದ್ದನ್ನು ನಾನು ಕಣ್ಣಾರ ನೋಡಿದ್ದೀನಿ. ಇವತ್ತು ನಾನು ಇಲ್ಲಿ ಬಂದು ಕುಂತಾಗ ನಮ್ಮ ಸೋಮನಗೌಡ್ರು ಅಂತ ತಿಳ್ಕೊಂಡದಾರ, ನಿಮಗೂ ಸಹಿತ ಎಲ್ಲರಿಗೂ ಗೊತ್ತದಾರ ಹಿರಿಯರವರು. ಏನು ಅಂತಂದ್ರೆ ಅವ್ರ ಜೊತೆ ಭಾಳ ಸಂಪರ್ಕ ಐತಿ ನಂದು. ಅವ್ರನ್ನ ಇಲ್ಲಿ ಬಂದಾಗ ಅವ್ರ ಮನೆಗೆ ಹೋಗಿರ್ತೀನಿ, ಭೇಟಿ ಆಗ್ತೀನಿ, ಅವ್ರು ಏನೇ ಕಷ್ಟ ಸುಖ ಇದ್ರು ಸಹಿತ ಹೇಳ್ತಾರೆ ನನಗವ್ರು. ಆಗಲೇ ಬಂದು ನನಗೆ ಹೇಳಾಕತ್ತಿದ್ರು ಏನು ಅಂತಂದ್ರೆ, ಇಲ್ರಿ ಅಜ್ಜವರು ಬಂದ ಮ್ಯಾಗ ಮಠ ಭಾಳ ಅಭಿವೃದ್ಧಿ ಮಾಡ್ಯಾರ, ಇರಲಿಲ್ಲ ಅಂತಂದ್ರೆ ಇಲ್ಲಿ ಶಿವಪುರದೊಳಗೆ ಶಿವಲಿಂಗೇಶ್ವರ ಮಠ ಐತಂತ ಯಾರಿಗೂ ಸಹಿತ ಗೊತ್ತಿರಲಿಲ್ಲ. ಬಹಳ ಜನ ಹಳ್ಳಿ ಜನ ನಮ್ಮ ಅಜ್ಜವ್ರ ಹತ್ರ ಬರ್ತಾರ, ಪಂಚಾಂಗ ಕೇಳಾಕ್ ಬರ್ತಾರ, ಏನೇ ಒಂದು ಕಷ್ಟ ಐತಂದ್ರು ಬರ್ತಾರ, ಒಂದು ಏನೋ ಆರಾಮಿಲ್ಲ ಅಂದ್ರೂ ಸಹಿತ ಬರ್ತಾರ. ಯಾಕೆ ಬರ್ತಾರ ಅಂತಂದ್ರೆ ಅದು ಅಜ್ಜವರು ನೋಡಿ ಬರ್ತಾರೆ ಅನ್ನುವಂಥದ್ದನ್ನು ನೀವೆಲ್ಲರೂ ಸಹಿತ ತಿಳ್ಕೊಳ್ಬೇಕಾಗ್ತದೆ. ಒಂದು ಮಾತು ನಾವು ತಿಳ್ಕೊಳ್ಬೇಕು, ಏನು ಅಂತಂದ್ರೆ ಪರಮ ಪೂಜ್ಯರು ಶಿವಲಿಂಗೇಶನ ಮೇಲೆ ಬಹಳ ಭಕ್ತಿಯನ್ನು ಇಟ್ಕೊಂಡಿರುವಂಥವ್ರು. ನೀವೆಲ್ಲರೂ ಸಹಿತ ನೋಡ್ತೀರಿ, ಎಷ್ಟೋ ದಿವಸಗಳ ಕಾಲ ನಿರಂತರವಾಗಿ ಪೂಜೆಯನ್ನು ಅವರೇ ಮಾಡ್ತಾರೆ. ಇನ್ನೂ ತನಕ ನನ್ನ ಮಠದೊಳಗೆ ನಾ ಮಾಡಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಇದ್ದದ್ದು ಸತ್ತ ಹೇಳ್ತೀನಿ, ನೀವು ಸಹಿತ ನೋಡಿದಿರಿ, ಸುಳ್ಳು ಹೇಳುವಂಥ ಅವಶ್ಯಕತೆನೇ ಇಲ್ಲ. ಎಷ್ಟೋ ದಿವಸ ಶಿವಲಿಂಗೇಶ್ವರ ಶ್ರಾವಣದೊಳಗೆ ಅಭಿಷೇಕ ಅವರೇ ಮಾಡ್ತಾರೆ. ಒಬ್ಬ ಶಾಸ್ತ್ರನಿಟ್ಟು ಅಭಿಷೇಕ ಮಾಡ್ಬೋದು ಅವರು, ಒಬ್ಬ ಪುರೋಹಿತನಿಟ್ಟು ಅಭಿಷೇಕ ಮಾಡ್ಬೋದು. ಯಾಕೆ ಅಂತಂದ್ರೆ ಬೇಡ, ನಾನೇ ಸೇವಾ ಆತಂದು ಮಾಡಿದ್ನಿ ಅಂತಂದ್ರೆ ಆತನ ಆಶೀರ್ವಾದ ಮೊದಲು ನನಗಾಗ್ತದೆ, ನನಗೆ ಆ ಆಶೀರ್ವಾದ ಆಯಿತು ಅಂತಂದ್ರೆ ನಾನು ಭಕ್ತರಿಗೆ ಆಶೀರ್ವಾದ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮನೋಭಾವ, ನಂಬಿಕೆಯನ್ನಿಟ್ಟುಕೊಂಡು ಅವರು ಆ ಸೇವೆಯನ್ನು ಮಾಡ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಸಹಿತ ವಿಚಾರ ಮಾಡಬೇಕಾಗ್ತದೆ. ಬಹಳ ಅಭಿವೃದ್ಧಿಯನ್ನು ಮಾಡಿದರು ಈ ಮಠದೊಳಗೆ ಅವ್ರು ಬಂದ ಮೇಲೆ. ನಾನು ಕಣ್ಣಾರೆ ಕಂಡಿದ್ದೀನಿ. ಅವರು ಸಹಿತ ಇವತ್ತು ಅದನ್ನೇ ಹೇಳ್ತಾ ಇದ್ರು, ಇಲ್ರಿ ಭಾಳ ನಮ್ಮದೇನು ದೊಡ್ಡ ಮಠ ಅಲ್ಲ, ಭಾಳ ಕಡಿಮೆ ಇರುವ ಜನ ಇರುವಂಥ ಊರು, ಈ ಸಣ್ಣ ಹಳ್ಳಿ ಒಳಗೆ ಅವರು ಒಳ್ಳೆ ಪ್ರವಚನಕಾರರು. ನಿಜವಾಗ್ಲೂ ನಿಮ್ಗೆ ಹೇಳಬೇಕಂತಂದರೆ ನಮ್ಮ ಹುಬ್ಬಳ್ಳಿ 3000 ಮಠದ ಅಜ್ಜವರು ಅವ್ರ ಪ್ರವಚನವನ್ನು ಕೇಳಿ ಭಾಳ ಖುಷಿ ಪಡ್ತಾರೆ. ಅಂದ್ರೆ ಭಾಳ ನಗಿಸ್ತಾರೆ ಜನರಿಗೆ, ಭಾಳ ಒಳ್ಳೆ ರೀತಿಯೊಳಗೆ ಮಾತುಗಳನ್ನು ಆಡ್ತಾರೆ.
ಬಹಳಷ್ಟು ಪ್ರೀತಿಯಿಂದ ಅವ್ರು ಹೇಳ್ತಿದ್ರು. ಏನು ಅಂತಂದರೆ, ಅಂದ್ರೆ ಅವ್ರದ್ದು ಪ್ರಾಪರ್ ಊರು ಹುಲಗಡ್ಡಿ, ನಮಗೆಲ್ಲರಿಗೂ ಸಹಿತ ಹುಲಗಡ್ಡಿ ಸಿದ್ಧಲಿಂಗ ದೇವ್ರು ಅಂತನ ಕರಿತೀವಿ ನಾವು. ಹಿಂಗಾಗಿ ನಮ್ಮ ಹುಲಗಡ್ಡಿ ಸಿದ್ಧಲಿಂಗ ದೇವರು ಭಾಳ ಚಂದ ಮಾತಾಡ್ತಾರೆ ಅಂತ ತಿಳ್ಕೊಂಡು ಅವ್ರು ಖುಷಿಯನ್ನು ಪಡ್ತಾರೆ. ಅಂತಹ ಪ್ರವಚನಕಾರರು ಒಂದೇ ಮಾತು ಹೇಳ್ತೀನಿ ನಿಮ್ಗೆ, ಅವರು ಮನಸ್ಸು ಮಾಡಿದ್ರೆ ಸ್ವತಂತ್ರವಾಗಿರುವಂಥ ಒಂದು ಮಠ ಮಾಡ್ಬೋದು. ಏನು ಎಲ್ಲಾರ ಒಂದು ಎಕರೆ ಹೊಲ ತಗೊಳ್ಳೋದು ಏನು ದೊಡ್ಡ ಮಾತಲ್ಲ ಅವ್ರಿಗೆ. ಪ್ರತಿ ವರ್ಷ ಒಂದು ದಿವಸ, ಒಂದು ವರ್ಷದೊಳಗೆ ಒಂದು 10 ಪ್ರವಚನ, ಒಂದು 5 ಪ್ರವಚನ ಮಾಡಿದ್ರೆ ಸಾಕು, ಅವ್ರಿಗೆ ಒಂದು ವರ್ಷಕ್ಕೆ ಎಷ್ಟು ಆದಾಯ ಬರ್ಬೇಕಲ್ಲ ಅಷ್ಟು ಬರ್ತದೆ. ಹಂಗ ಅವರಲ್ಲಿ ಅಂಥ ತಾಕತ್ತದ. ಆದರೂ ಸಹಿತ ನಾನು ಒಂದೊಂದ್ಸರಿ ಹೆಂಗೆ ತಮಾಷೆ, ನಾವಿಬ್ಬರು ಗೆಳೆಯರು, ನೀವು ಹೆಂಗೆ ಗೆಳೆಯ ಎಲ್ಲರೂ ಗೆಳತಿಯರು ಕೂಡಿದಾಗ ಹೆಂಗೆ ಕಷ್ಟ ಸುಖ ಮಾತಾಡ್ದ ಹಂಗೆ ಮಾತಾಡ್ತೀನಿ. ಏನು ಮರೆ ಭಾಳ ಗಟ್ಟಿದೆ ಬಿಡು ನೀನು ಅಂತ ಬಿಸಿಲು ನಾಡಿನೊಳಗೆ ಈ ನಮೂನಿ ಹೋಗಿ ಅಲ್ಲಿ ಕುಂತಿ ಏನು ಮಾಡಾವದಿ ಅಲ್ಲಿ ಅಂತ ತಿಳ್ಕೊಂಡು ನಾನು ಅಂತಿರ್ತೀನಿ ತಮಾಷೆಗಾಗಿ ಅವನು. ಆದ್ರೆ ಅವ ಒಂದೇ ಮಾತು ಹೇಳ್ತಾನೆ ನನ್ನ ಗೆಳೆಯ, ಏನು ಅಂತಂದರೆ, ನಾನು ಇಲ್ಲಿ ಎದಕ್ಕೆ ಬಂದು ಕುಂತೀನಿ ಅಂತಂದರೆ, ಶಿವಲಿಂಗೇಶನ ಆಶೀರ್ವಾದ ನನ್ನ ಮೇಲೆ ಐತಿ, ಸತ್ರು ಇಲ್ಲೇ ಸಾಯ್ತೀನಿ, ಇದ್ರು ಇಲ್ಲೇ ಇರ್ತೀನಿ, ಇಲ್ಲಿ ಬಿಟ್ಟು ನಾ ಎಲ್ಲಿ ಹೋಗಲ್ಲ ಅನ್ನುವಂಥ ಮಾತು ಹೇಳ್ತಾನೆ. ಯಾಕಂತಂದ್ರೆ ಇಂಥವು ಕಷ್ಟ ಸುಖ ಮಾತಾಡಬೇಕು ಅಂತಂದ್ರೆ ಅದು ಗೆಳೆಯನ ಮುಂದೆನೇ ಮಾತಾಡಬೇಕು, ಭಕ್ತರ ಮುಂದೆ ಮಾತಾಡ್ಲಿಕ್ಕೆ ಆಗಂಗಿಲ್ಲ, ನಿಮ್ಮ ಮುಂದೆ ಮಾತಾಡೋಕೆ ಇಂಥವೆಲ್ಲ ಆಗಂಗಿಲ್ಲ. ಯಾಕೆ ಹೇಳಕತ್ತೀನಿ ನಾನು ಅಂತಂದ್ರೆ, ನನ್ನ ಗೆಳೆಯ ನನಗೆ ಅವನ ಮೇಲೆ ಅಭಿಮಾನ, ಅಷ್ಟು ಅಭಿಮಾನ ಅದ, ಅಷ್ಟು ಪ್ರೀತಿ ಅದ. ಅದಕ್ಕಾಗಿ ನಾವೆಲ್ಲರೂ ಸಹಿತ, ನೀವೆಲ್ಲರೂ ಸಹಿತ ವಿಚಾರ ಮಾಡ್ಬೇಕು. ಏನು ಅಂತಂದ್ರೆ, ಗುರುವಿನ ಮೇಲೆ ಆತನ ಮೇಲೆ ನಂಬಿಕೆ ಇಡಬೇಕು. ಏನೋ ಒಂದು ಕಾಲದೊಳಗೆ ಏನೋ ಸಮಸ್ಯೆಗಳಾಗ್ಯವ ಅಂತ ತಿಳ್ಕೊಂಡು ಎಲ್ಲರನ್ನೂ ಅದೇ ರೀತಿಯಿಂದ ಕಾಣುವಂಥದ್ದು ಅಲ್ಲೇ ಅಲ್ಲ ಅದು. ನಾವೆಲ್ಲರೂ ಸಹಿತ ಅವ್ರ ಮೇಲೆ ವಿಶ್ವಾಸವನ್ನು ಇಡಬೇಕು. ನೀವೆಲ್ಲರೂ ಕೂಡ ಅವ್ರಿಗೆ ಹುರಿದುಂಬಿಸಿದ್ರಿ ಅಂತಂದ್ರೆ ಇನ್ನೂ ಹೆಚ್ಚಿನ ರೀತಿಯೊಳಗೆ ಈ ಮಠವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಅಂತಂದ್ರೆ ಸ್ವಾಮಿ ಒಬ್ಬನೇ ವಿಚಾರ ಮಾಡಿದ್ರೆ ಯಾವುದೂ ಸಹಿತ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಂದೇ ಕೈಲಿಂದ ಚಪ್ಪಾಳೆ ಹೊಡಿಲಿಕ್ಕೆ ಸಾಧ್ಯನೇ ಇಲ್ಲ, ಎರಡು ಕೈ ಕೂಡಿದಾಗ ಮಾತ್ರ ಚಪ್ಪಾಳೆ ಆಗ್ತದೆ. ಹಂಗೆ ಸ್ವಾಮಿಗಳು ಆದಂಥವ್ರು ಒಳ್ಳೆ ಕಾರ್ಯಕ್ರಮಗಳು, ಒಳ್ಳೆ ಕೆಲಸ ಕಾರ್ಯಗಳು ಶ್ರೀಮಠದೊಳಗೆ ಮಾಡಬೇಕು ಅಂತ ತಿಳ್ಕೊಂಡು ಅವ್ರು ನಿರ್ಧಾರ ಮಾಡಬೇಕು. ಅದಕ್ಕೆ ಸಹಕಾರ ನೀವು ಕೊಟ್ರಿ ಅಂತಂದ್ರೆ ಆ ಮಠ ಬಹಳ ಅತ್ಯುನ್ನತವಾಗಿ ಬೆಳೀತದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ, ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿ ಇಂಥ ಸ್ವಾಮಿಗಳು ಸಿಗಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. ನಾ ಬರೆದು ಕೊಡ್ತೇನಲ್ಲ, ನಾನೇ ಏನಾರ ಈ ಮಠಕ್ಕೆ ಒಯ್ಯರು ಒಂದು ತಿಂಗಳು ಇರ್ತಿದ್ದಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಸ್ವಚ್ಛ ಹೇಳ್ತೀನಿ, ಒಂದು ತಿಂಗಳು ನಿಮ್ಮ ಮಠದೊಳಗೆ ಇರ್ತಿದ್ದಿಲ್ಲ ನಾನು. ಸುಮ್ಮನೆ ಬೇಡಪ್ಪ ಮಾರಾಯ ಅಂತ ಕೈ ಮುಗಿದು ಹೋಗ್ಬಿಡ್ತಿದ್ದೆ. ಅಲ್ಲೇ ಗದಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ, ಯಪ್ಪ ನನ್ನ ತಪ್ಪಾಗೈತೆ, ನಾ ಇರಂಗಿಲ್ಲ ಹೋಗ್ತೀನಿ ಅಂತ ತಿಳ್ಕೊಂಡು ನಾ ಹೇಳ್ತಿದ್ದೆ. ಯಾಕೆ ಅಂತಂದರೆ ಅವರ ಶಿವಲಿಂಗೇಶ್ವರ ಮೇಲೆ ಇಟ್ಟಿರುವಂಥ ನಂಬಿಕೆ ಬಹಳ ಮುಖ್ಯದ. ಆತನ ಆಶೀರ್ವಾದ ಪಡ್ಕೊಂಡವರಿಗೆ ಮಾತ್ರ ಗೊತ್ತಾಗ್ತದೆ, ಇರಲಿಲ್ಲ ಅಂದ್ರೆ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಏನು ಸಮಸ್ಯೆಗಳಾಗ್ತವೆ ಅಂತಂದರೆ, ಈಗ ನೋಡ್ರಿ, ಭಾಳ ಮಠ ಅಭಿವೃದ್ಧಿ ಮಾಡಕತ್ತ.
ಮಠ ಭಾಳ ಸಣ್ಣವಿದ್ದಾಗ ಯಾರೂ ಸಹಿತ ವಿಚಾರ ಮಾಡಂಗಿಲ್ಲ. ಅಭಿವೃದ್ಧಿ ಕೆಲಸಗಳು ಹೆಂಗೆ ಚಾಲುವಾಗ್ತಾವಲ್ಲ ಹಂಗೆ ಒಂದು ಸ್ವಲ್ಪ ಮನಸ್ಸಿನೊಳಗೆ ಕಲಿವಿಲಿ ಉಂಟಾಗ್ತಾವೆ. ಭಕ್ತರೊಳಗೆ ಎಲ್ಲಿಂದ ತರ್ತಾರ, ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ನಿಮ್ಗೆ ಯಾಕೆ ಬೇಕಪ್ಪ ಅದು? ಎಲ್ಲಿಂದರ ತರಲಿ, ನಿಮ್ಮ ಮಠ ಉದ್ಧಾರ ಮಾಡಕತ್ತಾನಿಲ್ಲ, ಮುಗೀತು. ಭಾಳ ಮಂದಿ ಇವೆಲ್ಲ ಒಂದು ಸ್ವಲ್ಪ ವಿಚಾರ ಮಾಡ್ತಾರೆ. ಇಂಥವು ಯಾರೂ ಸಹಿತ ದಯಮಾಡಿ ಇಂಥವು ಯಾರು ವಿಚಾರ ಮಾಡ್ತಿರಲ್ಲ, ನೀವೇನು ಮಾತಾಡಿದ್ರು ಸಹಿತ ಅದು ಆತರ ಸ್ವಾಮಿಗಳಿಗೆ ಮುಟ್ಟಂಗಿಲ್ಲ. ಅವೇನು ಗದಿಯಾಕ ಕುಂತಾನ ಅವನಿಗೆ ಮುಟ್ತಾವು, ಅವನ ನಿಮಗೇನು ಮಾಡಬೇಕು ಮಾಡ್ತಾನೆ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಮನಸ್ಥಿತಿಗಳನ್ನು ಭಾಳ ವಿರಳವಾಗಿ ಮಾಡ್ಕೊಳ್ಬೇಕು. ಮನಸ್ಸುಗಳನ್ನು ನಾವು ಭಾಳ ಸ್ವಚ್ಛವಾಗಿರ್ಬೇಕು ನಾವು. ಅಂದಾಗ ಮಾತ್ರ ನಮಗೆ ಭಾಳ ಒಳ್ಳೆಯ ರೀತಿಯೊಳಗೆ ದೇವರ ಆಶೀರ್ವಾದ ಆಗ್ತದೆ. ಇರಲಿಲ್ಲ ಅಂತಂದ್ರೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನೀವೆಲ್ಲರೂ ಸಹಿತ ಇದ್ರೂ ನೀನೇಪ್ಪ, ಸತ್ರು ನೀನೇಪ್ಪ ಅಂತ ಶಿವಲಿಂಗೇಶನ ನಂಬಿಕೊಂಡು ನೀವೇನು ಜೀವನ ಮಾಡ್ತಿರಲ್ಲ, ಅಂದಾಗ ಮಾತ್ರ ನಿಮಗೆ ಒಳ್ಳೇದಾಗ್ತದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಳಲೇಬೇಕು. ಇರಲಿಲ್ಲ ಅಂತಂದರೆ ನಮ್ಮ ಜೀವನ ಹೆಂಗೆ ಹೋಗ್ತದ ಹೇಳಕ್ಕೆ ಬರಂಗಿಲ್ಲ. ನಮ್ಮ ಶಾಸ್ತ್ರಿಗಳು ಹೇಳಿದ್ರು ಏನು ಅಂತಂದರೆ, ಕೊರೋನಾ ಬಂದಾಗ ಪರಿಸ್ಥಿತಿಗಳು ಹೆಂಗೆಂಗಾಗ್ಯಾವ ಅನ್ನುವಂಥದ್ದನ್ನು ನೀವೆಲ್ಲರೂ ಸಹಿತ ಕಣ್ಣಾರ ನೋಡಿದಿರಿ. ಯಾವುದು ಸಂಬಂಧ ಬರಲ್ಲ, ತಾಯಿ ಬರಲ್ಲ, ಮಗ ಬರಲ್ಲ, ಮಗನ ಮುಖ ನೋಡಕ್ಕೆ ತಾಯಿಗಾಗಿಲ್ಲ, ತಾಯಿ ಮುಖ ನೋಡಕ್ಕೆ ಮಗನಿಗಾಗಲಿಲ್ಲ, ಯಾರೂ ಸಹಿತ ಮಕ್ಕಳುಗಳನ್ನು ನೋಡಲಿಕ್ಕೆ ಆಗಲಿಲ್ಲ. ಅಂತಹ ಕಾಲಘಟ್ಟದೊಳಗೆ ನಾವೆಲ್ಲರೂ ಸಹಿತ ಜೀವನ ಮಾಡ್ತಾ ಇದ್ದೀವಿ. ಆ ಕಾಲಘಟ್ಟದೊಳಗೆ ಎಲ್ಲರೂ ಸಹಿತ ಪೆಂಡಿ ಗಂಟ್ಲೆ ರೊಕ್ಕ ಹಿಡ್ಕೊಂಡು ಹಾಸ್ಪಿಟ್ಲ್ ಮುಂದೆ ನಿಂತಾರೆ, ನನ್ನ ಆರಾಮ್ ಮಾಡು, ನನ್ನ ಆರಾಮ್ ಮಾಡು, ನನ್ನ ಆರಾಮ್ ಮಾಡು. ಯಾವನಿಗೆ ಸಹಿತ ಆರಾಮ್ ಮಾಡೋಕ್ಕಾಗಲಿಲ್ಲ. ನಿನ್ನ ಹಣೆ ಬರ ಕೆಟ್ಟ ಹೋಗಿ ಅದು ಕಲಾಸ್ ಏಕ್ ಮಾರ್ ದೋತು ಕೂಡ ಮುಗೀತು, ನಡೆ ಕಡೆ ಕಲಾಸ್ ಅಂತ ತಿಳ್ಕೊಂಡು ಎಲ್ಲರೂ ಸತ್ತು ಹೋಗ್ಬಿಟ್ಟು. ಯಾಕೆ ಅಂತಂದ್ರೆ ಯಾರು ಪುಣ್ಯ ಮಾಡ್ತೀರಿ, ಯಾರ ಭಗವಂತನ ಕೃಪೆಯದೊಳಗೆ ನೀವು ಇರ್ತೀರಲ್ಲ ಅಂಥವ್ರಿಗೆ ಎಲ್ಲರಿಗೂ ಸಹಿತ ಒಳ್ಳೆಯದಾಗ್ತದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿ ಅಂತಹ ಕಾಲಘಟ್ಟದೊಳಗೆ ಕಲಿಯುಗದೊಳಗೆ ನಾವೆಲ್ಲರೂ ಸಹಿತ ಜೀವನ ಮಾಡಿದ್ದೀವಿ. ಭಾಳ ಅರ್ಥ ಮಾಡಿಕೊಂಡು ಜೀವನ ಮಾಡಿದ್ದೆ ಕರೆ ಆಯಿತು ಅಂತಂದರೆ ನಾವೆಲ್ಲರೂ ಸಹಿತ ಒಳ್ಳೆಯವರಾಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ನೀವೆಲ್ಲರೂ ಸಹಿತ ಬಹಳ ಪುಣ್ಯ ಮಾಡಿರಿ. ಏನು ಅಂತಂದರೆ ಶಿವಲಿಂಗೇಶ್ವರನ ಆಶೀರ್ವಾದದಿಂದ ಒಳ್ಳೆಯ ಸ್ವಾಮಿಗಳು ನಿಮಗೆ ಸಿಕ್ಕಿದ್ದಾರೆ. ಅವ್ರನ್ನ ಬೆಳೆಸುವಂಥ ಪ್ರವೃತ್ತಿ ಅದು ನಿಮ್ಮದು ಆಯಿತು ಅಂತಂದರೆ ಇನ್ನೂ ಈ ಮಠ ಬಹಳಷ್ಟು ಎತ್ತರವಾಗಿ ಬೆಳೀತದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಾನು ಒಂದು ಮಾತು ಹೇಳ್ತೀನಿ, ಏನು ಅಂತಂದರೆ ಶಿವಲಿಂಗೇಶ್ವರನ ಆಶೀರ್ವಾದದಿಂದ ಈ ಮಠ ಬಹಳ ಬೆಳೆದಿದ್ದಿಲ್ಲ. ಏನು ಅಂತಂದರೆ ಶಿವಲಿಂಗೇಶ್ವರನ ಋಣದೊಳಗೆ ನಮ್ಮ ಅಭಿನವ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಇಲ್ಲ ಅಂತ ನನಗನ್ನಿಸ್ತದೆ. ಶಿವಲಿಂಗೇಶ್ವರ ಸ್ವಾಮಿಗಳಿಂದ ಈ ಮಠ ಬಹಳ ಬೆಳಕಿಗೆ ಬಂದದಲ್ಲ, ಅದಕ್ಕಾಗಿ ಇವ್ರ ಋಣದೊಳಗೆ ಏನೋ ಶಿವಲಿಂಗೇಶ್ವರರು ಇರಬೇಕು ಅನ್ನುವಂಥ ಭಾವ ನನ್ನೊಳಗದ. ಯಾಕಂದ್ರೆ ಪರಿಪೂರ್ಣವಾಗಿರುವಂಥ ಆಶೀರ್ವಾದ ಅವ್ರದ್ದು ಏನೈತಿ ಎಲ್ಲರೂ ಸಹಿತ ದಾರ ಎರೆದು ಈ ಶಿವಲಿಂಗೇಶ್ವರರಿಗೆ ಕೊಟ್ಟು ಬಿಟ್ಟಿದ್ದಾರೆ. ಅದಕ್ಕಾಗಿ ಬಹಳ ಅದ್ಭುತವಾಗಿರುವಂಥ ಮಠವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ನೋಡ್ರಿ, 11 ದಿನಗಳ ಕಾಲ ಮಾಡುವಂಥ ಕಾರ್ಯಕ್ರಮ ಇದು ಯಾರಿಗಾಗಿ ಅನ್ನುವಂಥದ್ದನ್ನು ನಾವೆಲ್ಲರೂ ಸ್ವಲ್ಪ ಪ್ರಾಕ್ಟಿಕಲ್ ಆ್ಯಂಡ್ ಥಿಯರಿ ವಿಚಾರ ಮಾಡಬೇಕು. ನಮ್ಮ ಮನಸ್ಸಿನೊಳಗೆ ಮನಸ್ಥಿತಿ ಅನ್ನುವಂಥದ್ದು ಇದ್ದಿದ್ದೇ ಕರೆ ಆಯಿತು ಅಂತಂದರೆ ಪ್ರಾಕ್ಟಿಕಲ್ ಮತ್ತು ಥಿಯರಿ ಎರಡನ್ನೂ ಸಹಿತ ವಿಚಾರ ಮಾಡಬೇಕು. ಯಾರಿಗಾಗಿ ಈ ಕಾರ್ಯಕ್ರಮ ಮಾಡ್ತಾರ? ಮನೆಯೊಳಗೆ ನಾವು ಕುಂದ್ರಬಾರ್ದು. ನಮ್ಮ ಅಜ್ಜನ ಜಾತ್ರೆ ನಡೆದದ, ನೀ ಬೆಳಗ್ಗೆ ಬಂದ ದಿವಸ ಉಳ್ಳಾಡು, ಅದಕ್ಕೆ ನಿನಗೆ ಕಿಮ್ಮತ್ತಿರಂಗಿಲ್ಲ. ಇಂತಹ ಅಜ್ಜನ puraana ಕಾರ್ಯಕ್ರಮ ನಡೆದದ ಅಂತಂದರೆ ನಾವು ಮನೆಯೊಳಗೆ ಕುಂದ್ರಬಾರದು. ಅಲ್ಲಿ ಹೋಗಿ ಮಠದ ಆವರಣದೊಳಗೆ ಕುಂತು ಆತನ ಪುರಾಣವನ್ನು ಕೇಳಿ ನಾವೆಲ್ಲರೂ ಸಹಿತ ಪ್ರಸಾದ ಮಾಡಿ ಧನ್ಯರಾಗಬೇಕು ಅನ್ನುವಂಥ ಭಾವ ಅದು ನಿಮ್ಮೊಳಗೆ ಬಂತು ಅಂತಂದರೆ ಶಿವಲಿಂಗೇಶನ ಆಶೀರ್ವಾದ ನಿರಂತರವಾಗಿ ನಿಮ್ಮ ಮನೆತನಕ್ಕೆ ಇರ್ತದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಸಹಿತ ತಿಳ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದರೆ ಈ ನಾಡಿನೊಳಗೆ ಭಾಳ ಅದ್ಭುತವಾಗಿರುವಂಥ ಪ್ರವಚನಕಾರರು ನಮ್ಮ ಅಭಿನವ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರು. ಅದಕ್ಕಾಗಿ ನಿರಂತರವಾಗಿ ಏನು ಅಂತಂದರೆ ಸ್ವಾಮಿಗಳು ಅಂತಂದರೆ ಯಾವತ್ತಲೂ ಸಹಿತ ಒಂದೇ ಕಡೆ ಕುಂದ್ರಬಾರ್ದು. ನಾವು ಕುಂತೀವಿ ಅಂತಂದರೆ ಹಾಳಾಗಿ ಹೋಗ್ತೀವಿ. ನೀರು ಅಂದ ಮೇಲೆ ಯಾವತ್ತಲೂ ಸಹಿತ ಒಂದೇ ಕಡೆ ನಿಂತು ಅಂತಂದ್ರೆ ನೀರಿಗೆ ಕಿಮ್ಮತ್ತಿರಂಗಿಲ್ಲ. ಈ ಕೆರೆಯಾಗ ನೀರು ಹೆಂಗೆ ಹಾಳಾಗಿರ್ತಾವ ನೋಡ್ರಿ. ನೀರು ಹರ್ಕೊಂತಿತ್ತಂದ್ರೆ ನೀರಿಗೆ ಕಿಮ್ಮತ್ತಿರ್ತೈತಿ, ನೀರು ತಾಜಾ ಇರ್ತಾವೆ ಮತ್ತು ಸ್ವಚ್ಛ ಇರ್ತಾವೆ. ಸ್ವಾಮಿಗಳಾದವರು ಸಮಾಜದೊಳಗೆ ಒಂದೇ ಮಠದೊಳಗೆ ಕುಂತು ಜೀವನ ಮಾಡಬಾರ್ದು. ನಿರಂತರವಾಗಿ ಎಲ್ಲಿ ಭಕ್ತರು ಇರ್ತಾರಲ್ಲಿ ದಿವಸ ಹೋಗಬೇಕು, ಭಕ್ತರಿಗೆ ಹೋಗ್ಬೇಕು, ಆಶೀರ್ವಾದ ಮಾಡಬೇಕು, ಪೂಜೆ ಮಾಡಬೇಕು, ಪ್ರಸಾದ ಮಾಡಬೇಕು, ಬರ್ಬೇಕು. ಅಂದಾಗ ಮಾತ್ರ ಸ್ವಾಮಿಗೆ ಕಿಮ್ಮತ್ತಿರ್ತದೆ. ಇರ್ಲಿಲ್ಲ ನಾವು ಮಂದೇ ಮಠದೊಳಗೆ ನಾವು ಇಲ್ಲೇ ಕುಂತೀವಿ ಅಂತಂದರೆ ನಮ್ಮ ಸ್ವಾಮಿಗಳ ಜೀವನಕ್ಕೆ ಅರ್ಥ ಇರಂಗಿಲ್ಲ. ಯಾಕಂತಂದರೆ ಇದೇ ಊರೊಳಗೆ ಭಕ್ತರನ್ನ ಉದ್ಧಾರ ಮಾಡೋದಕ್ಕಿಂತ ಜೀವನದೊಳಗೆ ಎಲ್ಲ ಕಡೆನೂ ಹೋಗಿ ನಾವು ಅಷ್ಟು ಭಕ್ತರನ್ನ ಉದ್ಧಾರ ಮಾಡಿದ್ದೆ ಕರೆ ಆಯಿತು ಅಂತಂದರೆ ನಮ್ಮ ಸ್ವಾಮಿ ಜೀವನಕ್ಕೆ ಕಿಮ್ಮತ್ತು ಬರ್ತದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಹಾನಗಲ್ ಕುಮಾರ ಶಿವಯೋಗಿಗಳು ಒಂದು ಮಾತು ಹೇಳ್ಯಾರ. ಏನು ಅಂತಂದರೆ ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಿಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಈ ಮಠದಿಂದ ಅಭಿನವ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಬೆಳೆದಿಲ್ಲ. ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಬಂದ ಮೇಲೆ ಈ ಮಠ ಬಹಳ ಉನ್ನತದೊಳಗೆ ಬೆಳೆಯಕತ್ತದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕನ್ನುವಂಥ ಮಾತುಗಳನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾಳ ದೂರ ಮತ್ತು ನಾನು ಸಹಿತ ಈಗ ಹೋಗ್ಬೇಕು. ಏನು ಅಂತಂದ್ರೆ ನಾಳೆ ದಿವಸ ಮದುವೆ ಭಾಳ ಅದಾವು, ಅವು ಏನು ಮಾಡಲಿಕ್ಕೆ ಬರಂಗಿಲ್ಲ, ಹೋಗಲೇಬೇಕು. ನಾನು ಅಜ್ಜರಿಗೆ ಹೇಳಿನಿ, ಮತ್ತು ನೋಡ್ತಾನೆ ಅನ್ಸಂಗಿಲ್ಲ. ನಮ್ಮ ನರಗುಂದದೊಳಗೆ ತೇರಿರಲಿಲ್ಲ. ನಾ ಬಂದ್ಮ್ಯಾಗ ಹೋದ ವರ್ಷ ತೇರು ಮಾಡ್ಸೀನಿ. ಒಟ್ಟ ಅದು ನಾವು ಅದ್ದೂರಿಯಾಗಿ 3-4 ಸಾವಿರ ಜನ ಕೂಡ್ತಾರೆ ಪ್ರವಚನಕ್ಕೆ, ಆದ್ರೂ ಸಹಿತ ಅದು ಜಾತ್ರೆನೇ ಅನ್ನಿಸ್ತಿರ್ಲಿಲ್ಲ. ಈಗ ಹೋದ ವರ್ಷದಿಂದ ಜಾತ್ರೆ ಮಾಡಾಕತ್ತೀನಿ, ಅದ್ರ ವೈಭವನೇ ಬೇರೆ ಆಗಿಬಿಟ್ಟವು. ಅದಕ್ಕಾಗಿ ಭಾಳ ಅದ್ದೂರಿಯಾಗಿ ಈ ವರ್ಷ ಜಾತ್ರಾ ಮಹೋತ್ಸವ ಭಾಳ ಅದ್ದೂರಿಯಾಗಿ ನಡೀತು. ಅದಕ್ಕಾಗಿ ನಾನು ಗೆಳೆಯಗೆ ಅದನ್ನೇ ಹೇಳಿದೆ, ಭಾಳ ದೊಡ್ಡದು ಹಮ್ಮಿಕೊಳ್ಳೋಕೆ ಹೋಗ್ಬೇಡ, ನಿಮ್ಮ ಊರಿಗೆ ಎಷ್ಟು ಬೇಕು ಅಷ್ಟೇ ಒಂದು ಸಣ್ಣ ಪ್ರಮಾಣದಾಗ ಒಂದು ಲೆಕ್ಕದೊಳಗೆ ನೀನು ತೇರು ಒಂದು ಮಾಡಿಬಿಡು, ಆ ಶಿವಲಿಂಗೇಶನ ಆಶೀರ್ವಾದದಿಂದ ಆಗ್ತದೆ ಅನ್ನುವಂಥದ್ದನ್ನು ನಾನು ಅದನ್ನೇ ಹೇಳಾಕತ್ತಿದ್ದೆ. ನಿಮ್ಮ.